ಹಾಯ್ ಪ್ರೇಕ್ಷಕರೇ, ಇವತ್ತಿನ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಹೇರ್ ಕ್ಲಿಪ್ಸು ಹೆಣ್ಮಕ್ಳು ಗರ್ಲ್ಸ್ ಸಣ್ಣ ಸಣ್ಣ ಮಕ್ಕಳಿಗೆ ಹೇರ್ ಕ್ಲಿಪ್ಸು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಇದನ್ನು ಆಲಿಗೇಟರ್ ಕ್ಲಿಪ್ ಅಂತಾರೆ ನೋಡಿ ಇದನ್ನು. ಇದನ್ನು ಕ್ಯಾನ್ವಾಸ್ ಅಂತಾರೆ, ದಪ್ಪ ಕ್ಯಾನ್ವಾಸು. ಇದು ಇಯರಿಂಗ್ಸ್ ಎಲ್ಲ ಮಾಡೋಕ್ಕೆ ಯೂಸ್ ಆಗುತ್ತೆ. ಇದಕ್ಕೆ ಅರ್ಧ ಮೀಟ್ರಿಗೆ 5 ರೂಪಾಯಿ, ಮೀಟ್ರಿಗೆ 10 ರೂಪಾಯಿ ಆಯಿತಾ ನೋಡಿ. ಇದು ಸ್ಟೋನ್ ಚೈನ್ ಅಂತಾರೆ, ರೈನ್ ಸ್ಟೋನು ಅಂತಾರೆ, ಸ್ಟೋನ್ ಚೈನ್ ಅಂತಾರೆ ನೋಡಿ. ಇದು ರೈನ್ ಸ್ಟೋನು, ಇದಕ್ಕೆ ಮೀಟ್ರಿಗೆ 20 ರೂಪಾಯಿ ಆಯಿತಾ. ಇದಕ್ಕೆ 20 ರೂಪಾಯಿ. ಆಲಿಗೇಟರ್ ಕ್ಲಿಪ್ಪು ಒಂದು ಪ್ಯಾಕೆಟಿಗೆ 100 ರೂಪಾಯಿಗೆ ಒಂದು 50 ಪೀಸ್ ಸಿಗುತ್ತೆ ನೋಡಿ. ಇದು 7000 ಗಮ್ಮು, B7000 gum. Alligator clip ಇದೆಯಲ್ಲ, ಆನ್ಲೈನಲ್ಲಿ ಸಿಗುತ್ತೆ ಆಯಿತಾ ನೋಡಿ. ಇದು ಹಾಫ್ ಬೀಡ್ಸು, ಬೀಡ್ಸ್ ಅಂತಾರೆ, ಹಾಫ್ ಬೀಡ್ಸ್ ಅಂತಾರೆ. ಇದು ಕರ್ದಮಣಿ, ಅಂಟ್ಸೋಕ್ಕೆಲ್ಲ ಚೆನ್ನಾಗಿರುತ್ತೆ. ಇವಾಗ ನಾನು ಕ್ಯಾನ್ವಾಸ್ ತೊಗೊಂಡು ಮಾರ್ಕ್ ಬೋ ಶೇಪಲ್ಲಿ ಮಾರ್ಕ್ ಹಾಕ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ಬೋ ಶೇಪಲ್ಲಿ ಮಾರ್ಕ್ ಹಾಕ್ಕೊಳ್ಳಿ ಈ ರೀತಿ ಕ್ಯಾನ್ವಾಸ್ ತೊಗೊಂಡು. ಈ ಕ್ಯಾನ್ವಾಸ್ ಇದೆಯಲ್ಲ, ಇಯರಿಂಗ್ಸ್ ಎಲ್ಲ ಮಾಡೋಕ್ಕೆ ಯೂಸ್ ಮಾಡ್ಕೊತಾರೆ. ದಪ್ಪ ಕ್ಯಾನ್ವಾಸ್ ಇದು. ಇದು ಹೇರ್ ಕ್ಲಿಪ್ಸ್ ಇದೆಯಲ್ಲ, ಆನ್ಲೈನಲ್ಲಿ ಹೋಲ್ಸೇಲಲ್ಲಿ ಸಿಗುತ್ತೆ ನೋಡಿ. ಒಂದು ಪ್ಯಾಕೆಟಿಗೆ 50 ಪೀಸ್ ಸಿಗುತ್ತೆ. 50 ಪೀಸಿಗೆ 100 ರುಪೀಸ್ ಆಯಿತಾ. ಅದರೊಳಗೆ 50 ಪೀಸ್ ಇರುತ್ತೆ, 50 ಹೇರ್ ಕ್ಲಿಪ್ಸ್ ಇರುತ್ತೆ ನೋಡಿ. ಈ ರೀತಿ ಬೋ ಶೇಪಲ್ಲಿ ಡ್ರಾ ಮಾಡ್ಕೊಂಡು ಶೇಪ್ ಕೊಟ್ಟು ಕಟ್ ಮಾಡ್ಕೊಳ್ಳಿ. ಈ ರೀತಿ ಕಟ್ ಮಾಡ್ಕೊಳ್ಳಿ. ಮೆಟೀರಿಯಲ್ಸ್ ಎಲ್ಲ ಎಲ್ಲಿ ಸಿಗುತ್ತೆ ಅಂತ ನಿಮಗೇನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ ಕೇಳಿ, ಬೇಕಂದರೆ ಹೇಳ್ತೀನಿ ಆಯಿತಾ. ಕಮೆಂಟ್ಸಲ್ಲೇ ಹೇಳ್ತೀನಿ ಬೇಕಿದ್ದು ನೋಡಿ. ಈ ರೀತಿ ಬೋ ಶೇಪಲ್ಲಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಅದಾದಮೇಲೆ ನೋಡಿ B7000 gum ಹಾಕ್ಕೊಳ್ಳಿ. ಈ ರೀತಿ ಫ್ಯಾಬ್ರಿಕ್ ಗಮ್ ತೊಗೊಳ್ಳಿ, ಯಾವುದಾದ್ರೂ ಫ್ಯಾಬ್ರಿಕ್ ಗಮ್ಮೇ ಹಾಕಬೇಕಾಯ್ತಾ. ಈ ರೀತಿ ಗಮ್ ಹಾಕಿ ಒಂದೊಂದೇ ಮಣಿಗಳು, ಮಣಿ ಅಂದರೆ ಹಾಫ್ ಬೀಡ್ಸ್, ಅರ್ಧ ಮಣಿ ನೋಡಿ. ಈ ರೀತಿ ಅಂಟಿಸ್ಕೊಬೇಕು. ಒಂದೊಂದೇ ಈ ರೀತಿ ತೊಗೊಂಡು ಫುಲ್ ಗಮ್ ಹಾಕಿ ಹಾಕಿ ಅಂಟಿಸ್ಕೊಬೇಕು. ಈ ರೀತಿ ನಾನು ಅಂಟಿಸ್ತಾ ಇದ್ದೀನಲ್ಲ ಅದೇ ರೀತಿ. ಇದು ಮನೇಲೇ ನೀವು ಮಾಡಿ ಸಣ್ಣ ಸಣ್ಣ ಮಕ್ಕಳು ಗರ್ಲ್ಸ್ ಇರ್ತಾರಲ್ಲ, ಅವ್ರ ತಲೆಗೆ ಹಾಕಿದ್ರೆ ಸೂಪರಾಗಿ ಕಾಣಿಸುತ್ತೆ ಕೂದಲಿಗೆ ಕ್ಲಿಪ್ಸು. ಮತ್ತು ನೀವು ಮ್ಯಾಚಿಂಗ್ ಮ್ಯಾಚಿಂಗ್ ಬೇಕಾದರೂ ಮಾಡಿ ಹಾಕ್ಬೋದು ಆಯಿತಾ ಮಕ್ಕಳಿಗೆ. ಇನ್ನು ಕ್ಲಾತಿಂದು ಮ್ಯಾಚಿಂಗು ಇದು ಕ್ಲಾತ್ ಫ್ರಾಕ್ಸು, ಕುರ್ತಾಸು ಆ ರೀತಿ ಹಾಕೊತಾರಲ್ಲ ಡ್ರೆಸ್ಗಳು, ಡ್ರೆಸ್ಸಿಗೆ ಮ್ಯಾಚಿಂಗು ಹೇರ್ ಕ್ಲಿಪ್ಸ್ ಮಾಡ್ಬೋದು ಆಯಿತಾ. ಕ್ಲಾತಲ್ಲಿ ಮಾಡ್ಬೋದು, ಯಾವ ಕಲರಲ್ಲಿ ಬೇಕಾದರೂ ಕ್ಲಾತ್ ತೊಗೊಂಡು ಮ್ಯಾಚಿಂಗ್ ಡ್ರೆಸ್ಸಿಗೆ ಮಾಡ್ಬೋದು ಆಯಿತಾ. ನಾನು ಬೇಕಾದರೆ ಇದು ಕ್ಲಾತಲ್ಲಿ ಹೇರ್ ಕ್ಲಿಪ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಯಾರಾದರೂ ಕ್ಲಾತಿಂದ ಹೇರ್ ಕ್ಲಿಪ್ಸ್ ಬೇಕು ಅಂದರೆ ಮಾಡಿ ತೋರಿಸ್ಬೇಕು ಅಂದರೆ ಕಮೆಂಟ್ಸ್ ಮಾಡಿ ಹೇಳಿ ಆಯಿತಾ. ನಾನು ಹೇರ್ ಕ್ಲಿಪ್ಪು ಕ್ಲಾತಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸಣ್ಣದಾಗಿ ಸಿಂಪಲಾಗಿ ಹೇರ್ ಕ್ಲಿಪ್ಸು ಕ್ಲಾತಲ್ಲಿ ಹೇಗೆ ಮಾಡೋದು ಅಂತ ನೀವು ಅಕಸ್ಮಾತ್ ನಿಮಗೆ ಬೇಕು ಅಂದರೆ ವೀಡಿಯೋ ಮಾಡಿ ಹಾಕ್ತೀನಿ ಆಯಿತಾ. ಕಮೆಂಟ್ಸ್ ಮಾಡಿ ಹೇಳಿ. ನೋಡಿ, ಈ ರೀತಿ ಫುಲ್ಲಾಗಿ ಮಣಿ ಅಂಟಿಸ್ಕೊಂಡು ಅದಾದಮೇಲೆ ನೋಡಿ ಚೈನು ರೈನ್ ಸ್ಟೋನ್ ತೊಗೊಂಡು ಈ ರೀತಿ ಅಂಟಿಸ್ಕೊಳ್ಳಿ ಆಯಿತಾ. ರೈನ್ ಸ್ಟೋನ್ ತೊಗೊಂಡು ಈ ರೀತಿ ಅಂಟಿಸ್ಕೊಬೇಕು. ಏನಿಲ್ಲ, ಮನೆಯಲ್ಲೇ ಈಸಿಯಾಗಿ ಮಾಡಿ ಮಕ್ಕಳಿಗೆ ಯಾವ ರೀತಿ ಬೇಕಾದ್ರೂ ಡಿಸೈನಲ್ಲಿ ಹಾಕ್ಬೋದಲ್ವಾ ನೀವು. ನೋಡಿ, ಈ ರೀತಿ ಅಂಟಿಸ್ಕೊಳ್ಳಿ. ನೀವು ಹೇಳಿದ ಡಿಸೈನು ಹೊರಗೆ ಸಿಗಲ್ಲ, ಸೊ ನೀವು ಈ ರೀತಿ ಡ್ರಾ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಯಾವ ಶೇಪಲ್ಲಿ ಬೇಕಾದರೂ ಹೇರ್ ಕ್ಲಿಪ್ಸ್ ಮಾಡ್ಬೋದು. ಸಣ್ಣಕ್ಕೆ ಸಣ್ಣ ಸಣ್ಣ ಹೇರ್ ಕ್ಲಿಪ್ಸ್ ಮಾಡಿ ಯೂಸ್ ಮಾಡ್ಕೊಬೋದು ಆಯಿತಾ. ನೋಡಿ, ಈ ರೀತಿ ಕಟ್ ಮಾಡಿ ಎಲ್ಲ ಇದು ಬೋ ಶೇಪಲ್ಲೇ ಅಂಟಿಸ್ಕೊಳ್ಳಿ ಚೈನು. ನಮ್ಮ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆಯಿತಾ. ಬೇರೆಯವರಿಗೂ ಶೇರ್ ಮಾಡಿ, ಅವರಿಗೂ ಯೂಸ್ ಆಗುತ್ತೆ. ಕಮೆಂಟ್ಸ್ ಮಾಡಿ ಏನಾರ ಡೌಟ್ಸ್ ಇದ್ದರೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ ಆಯಿತಾ, ಮರಿಬೇಡಿ. ಯಾಕಂದರೆ ನಾವು ಹಾಕೋ ಹೊಸ ಹೊಸ ವೀಡಿಯೋಸು ಐಡಿಯಾಸ್ ಎಲ್ಲ ನಿಮಗೆ ಸಿಗಬೇಕು ಅಂದರೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಟ್ಕೊಂಡ್ರೆ ನಾವು ಹಾಕೋ ವೀಡಿಯೋಸ್ ನಿಮ್ಮ ಹತ್ರ ಸಿಗುತ್ತೆ. ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಎನೇಬಲ್ ಮಾಡಿಟ್ಕೊಳ್ಳಿ ಆಯಿತಾ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಒತ್ತಿದ್ರೆ ನಾವು ಹಾಕೋ ಹೊಸ ಹೊಸ ವೀಡಿಯೋಸು ನಿಮಗೆ ತಕ್ಷಣ ಸಿಗುತ್ತೆ ಆಯಿತಾ. ಇಲ್ಲ ಅಂದರೆ ನಾವು ಹಾಕೋ ವೀಡಿಯೋಸ್ ನಿಮ್ಮ ಹತ್ರ ಬರಲ್ಲ ಬೇಗ ಅಂತ ಬೆಲ್ ಐಕನ್ ಇದೆಯಲ್ಲ ಅದನ್ನು ಎನೇಬಲ್ ಮಾಡಿಟ್ಕೊಬೇಕಾಯ್ತಾ ನೀವೆಲ್ಲ. ನೋಡಿ, ಈ ರೀತಿ ಅದೇ ರೀತಿ ಎರಡು ಸೈಡು ಮಾಡಿಟ್ಕೊಬೇಕು. ಈ ರೀತಿ ಎರಡು ಸೈಡು ಚೈನ್ನ ಅಂಟಿಸ್ಕೊಳ್ಳಿ.
ಇದೇ ಇದರಲ್ಲಿ ಬೀಡ್ಸಲ್ಲಿ ಯಾರ್ಯಾರಿಗೆ ಇಯರಿಂಗ್ಸ್ ಇಷ್ಟ ಆಗುತ್ತೆ ಕಮೆಂಟ್ಸ್ ಮಾಡಿ ಹೇಳಿ ಆಯಿತಾ. ಇಯರಿಂಗ್ಸ್ನು ಮಾಡಿ ತೋರಿಸ್ತೀನಿ ಬೀಡ್ಸಲ್ಲೇ. ಬೀಡ್ಸು ಮತ್ತು ಚೈನು ಯೂಸ್ ಮಾಡಿ ಇಯರಿಂಗ್ಸ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಕಮೆಂಟ್ಸ್ ಮಾಡಿ ಹೇಳಿ ಯಾರ್ಯಾರಿಗೆ ಇಯರಿಂಗ್ಸ್ ಇಷ್ಟ ಬೀಡ್ಸಿಂದು ಅಂತ. ನೋಡಿ, ಎರಡು ಸೈಡು ಚೈನ್ ಹಾಕಿದ್ಮೇಲೆ ಈ ಮಧ್ಯಕ್ಕಿದೆಯಲ್ಲ ಈ ರೀತಿ ಗಮ್ ಹಾಕ್ಕೊಳ್ಳಿ. ಮಧ್ಯ ಖಾಲಿ ಇದೆಯಲ್ಲ ಆ ಜಾಗದಲ್ಲಿ ಗಮ್ ಹಾಕ್ಕೊಂಡು ಸಣ್ಣ ಸಣ್ಣ ಬೀಡ್ಸನ್ನು ಈ ರೀತಿ ಅಂಟಿಸ್ಕೊಳ್ಳಿ. ನೋಡಿ, ಈ ರೀತಿ ಎರಡು ಸೈಡು ಖಾಲಿ ಇರೋ ಜಾಗದಲ್ಲಿ ಬೀಡ್ಸು ಈ ರೀತಿ ಅಂಟಿಸ್ಕೊಳ್ಳಿ ಆಯಿತಾ. ನೋಡಿ, ಇವಾಗ ನಮ್ಮ ಬೋ ರೆಡಿಯಾಗಿದೆ. ಇದಕ್ಕೆ ನಾವಿವಾಗ ಕ್ಯಾನ್ವಸ್ ಹಿಂದೆ ಕ್ಯಾನ್ವಸ್ಸು ಒಂದು ಪೀಸ್ ಮತ್ತೆ ಅಂಟಿಸ್ಕೊಳ್ಳೋಣ. ನೋಡಿ, ಈ ಕ್ಯಾನ್ವಸ್ನ ಮತ್ತೆ ನಾನು ಬೋ ಶೇಪಲ್ಲೇ ಕಟ್ ಮಾಡ್ಕೊಂಡು ಮತ್ತೆ ಅಂಟಿಸ್ತಾ ಇದ್ದೀನಿ. ಯಾಕಂದರೆ ಸ್ಟ್ರಾಂಗಾಗಿ ನಿಂತ್ಕೊಳ್ಳಿ ಅಂತ. ಅದು ಇಲ್ಲಾಂದರೆ ಬೇಗ ಇದು ಬೆಂಡ್ ಆಗುತ್ತೆ. ಅದಕ್ಕೋಸ್ಕರ ಮತ್ತೆ ಕ್ಯಾನ್ವಸ್ ಹಾಕಿ ಅಂಟಿಸ್ಕೊತಾ ಇದ್ದೀನಿ ಹಿಂದೆ, ಸ್ಟ್ರಾಂಗಾಗಿರಲಿ ಅಂತ, ಗಟ್ಟಿಯಾಗಿರಲಿ ಅಂತ. ನೋಡಿ, ಈ ರೀತಿ ಗಮ್ ಹಾಕಿ ಅದನ್ನು ಅಂಟಿಸ್ಕೊಳ್ಳಿ. ನೋಡಿ, ಈ ರೀತಿ. ಅದಾದಮೇಲೆ ನೋಡಿ, ಈ ರೀತಿ ಮಧ್ಯಕ್ಕೆ ಬೇಕಾದರೆ ನೀವು ಮಾತ್ರ ಯಾವ ಕುಂದನ್ ಇದೆ ಅದನ್ನು ಅಂಟಿಸ್ಕೊಳ್ಳಿ, ಯಾವ್ದು ಬೇಕಾದರೂ ಅಂಟಿಸ್ಕೊಂಬಂದು. ನೋಡಿ, ನಂತರ ಇವಾಗ ಈ ರೀತಿ ಫ್ಲವರ್ ಇದೆ, ಅದಕ್ಕೋಸ್ಕರ ಫ್ಲವರ್ ಇಡ್ತಾ ಇದ್ದೀನಿ ಮಧ್ಯಕ್ಕೆ. ನಿಮ್ಮ ಹತ್ರ ಯಾವ್ದಾರ ಬೀಡ್ಸ್, ದೊಡ್ಡ ದೊಡ್ಡ ಬೀಡ್ಸು ಕುಂದನ್ಸ್ ಇದ್ದರೆ ಈ ರೀತಿ ಮಧ್ಯಕ್ಕೆ ಇಟ್ಕೊಬೋದು ಆಯಿತಾ. ನನ್ನ ಹತ್ರ ಈ ರೀತಿ ಫ್ಲವರ್ಸ್ ಇದೆ, ಅದಕ್ಕೋಸ್ಕರ ಇದನ್ನು ಇಡ್ತಾ ಇದ್ದೀನಿ. ನೋಡಿ, ಇವಾಗ ನಮ್ಮ ಬೋ ರೆಡಿಯಾಗಿದೆ ಆಯಿತಾ. ನೋಡಿ, ರೆಡಿಯಾಗಿದೆ. ಇದಕ್ಕೆ ಹಿಂದೆ ಕ್ಲಿಪ್ ಹೇಗೆ ಇಡೋದು ಅಂತ ತೋರಿಸ್ತೀನಿ. ನೋಡಿ, ಹಿಂದೆ ಕ್ಲಿಪ್ನ ಅಂಟಿಸ್ಕೊಳೋಣ. ನೋಡಿ, ಈ ರೀತಿ ಗಮ್ ಹಾಕ್ಕೊಂಡು ಈ ರೀತಿ ಅಂಟಿಸ್ಕೊಬೇಕು. ನೋಡಿ, ಅದಾದ ಫುಲ್ ಒಣಗಲಿ ಆಯಿತಾ, ಅಂಟಿಸ್ಕೊಳ್ಳಿ ನೀಟಾಗಿ. ಅಂಟೋವರೆಗೂ ಒಣಗೋವರೆಗೂ ಸ್ವಲ್ಪ ಬಿಡಿ ಆಯಿತಾ, ಅಂಟ್ಕೊಳ್ಳಿ ನೀಟಾಗಿ. ನೋಡಿ, ಇವಾಗ ನಮ್ಮ ಕ್ಲಿಪ್ಪು ಬೋ ಕ್ಲಿಪ್ ರೆಡಿಯಾಗಿದೆ. ಬೀಡ್ಸ್ ಬೋ ಕ್ಲಿಪ್ ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ನೋಡಿ, ಇಷ್ಟೆ. Thank you.